ಈಗ ಫ್ಲೈಓವರ್ದು ಏನು ಮೀಟಿಂಗ್ ಮಾಡಿದ್ರೆ ಏನು
ಫ್ಲೈಓವರು, ಸ್ಮಾರ್ಟ್ ಸಿಟಿ, ಬೂಡಾಕ್ಕೆ ಸಂಬಂಧಪಟ್ಟಂತೆ ಕೆಲವು ಸಮಸ್ಯೆಗಳ ಚರ್ಚೆ ಮಾಡಿದೀವಿ ಇವತ್ತು DC ಅವರು, ಶಾಸಕರು, ಹಿರಿಯ ಅಧಿಕಾರಿಗಳು. ಸೊ ಈಗಾಗಲೇ ನಮಗೆ 270 ಕೋಟಿ ಫ್ಲೈಓವರ್ಗೆ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ. ಅದು ಇನ್ನೂ ನಮ್ಮ ಹಂತದಲ್ಲಿ ಫೈನಲ್ ಆಗಿಲ್ಲ, ಯಾವ ರೀತಿ ಎಲ್ಲಿ ಹೋಗ್ಬೇಕು, ಯಾವ ರೀತಿ ಮಾಡಬೇಕಂತ. ಇವತ್ತು ಸಭೆಯಲ್ಲಿ ಅಪೂರ್ಣ ಆಗಿದೆ. ಮತ್ತೆ 6th ಅದು ಫೈನಲ್ ಮಾಡ್ಲಿಕ್ಕೆ ಹೇಳಿದೀವಿ ನಮ್ಮ ಅಧಿಕಾರಿಗಳಿಗೆ. ಬಂದ ಮೇಲೆ ನಂತರ DC ಅವರು ಎಲ್ಲ ಸಂಘ ಸಂಸ್ಥೆಯವರನ್ನ, ಉದ್ಯಮಿಗಳನ್ನ, ಅಡ್ವೊಕೇಟ್ಗಳನ್ನ ಕರೆದು ಅವ್ರದ್ದು ಒಂದ್ಸಲ ಸಜೆಷನ್ ಕೊಡಲಿಕ್ಕೆ ಹೇಳಿದ್ವಿ. ಸೊ ಆ ಸಲಹೆ ಬಂದ ಮೇಲೆ ಅಂತಿಮವಾಗಿ ಟೆಂಡರ್ ಮಾಡ್ತೀವಿ. ಆಮ್ಯಾಗೆ ನಮ್ಮದು ಬೂಡಾದಿಂದ ನಮ್ಮ ವ್ಯಾಪ್ತಿಯನ್ನು ಹೆಚ್ಚು ಮಾಡಲಿಕ್ಕೆ ಕೂಡ ಅದು ಒಂದು ಪ್ರಯತ್ನ ನಡೀತಾ ಇದೆ. ಸ್ಮಾರ್ಟ್ ಸಿಟಿಯಲ್ಲಿ ಈಗಾಗಲೇ ಬಿಲ್ಡಿಂಗ್ ಆಗಿದೆ, ಟೆಂಡರ್ ಆಗಿಲ್ಲ. ಸುಮಾರು ವರ್ಷಗಳಿಂದ ಹಾಗೆ ಬಿದ್ದಿದೆ, ನಮಗೆ ನಷ್ಟ ಆಗ್ತದೆ. ಟೆಂಡರ್ ಕೂಡ ಬೇಗ ಮಾಡಲಿಕ್ಕೆ ಚರ್ಚೆ ಮಾಡಿದ್ದೀವಿ. ಸೊ ಇವತ್ತಿಷ್ಟು ವಿಷಯಗಳನ್ನು ನಾವು ಚರ್ಚೆ ಮಾಡಿದ್ವಿ.
ಸರ್? ಈಗ ಇದು ಫ್ಲೈಓವರ್ದು ಡಿಸೈನ್ ನೀವು PWD ಅಂತ ಮಾಡ್ತೀರಾ ಅಥವಾ ಕನ್ಸಲ್ಟೆಂಟ್ ಏಜೆನ್ಸಿಗೆ ಯಾರು?
ಇಲ್ಲ, ಕನ್ಸಲ್ಟೆಂಟ್ ಬೇಕೇ ಬೇಕು. ಆದ್ರೆ ನಾವು ಮಾಡೋರು ನಮ್ಮ PW, state PWD ನಾವು ಮಾಡ್ತೀವಿ. ನಾವು ಮಾಡ್ತೀವಿ.
ಆಮೇಲೆ ಎಷ್ಟು ಲೆಂತ್ ಎಷ್ಟು?
ಅದೇ ಇನ್ನೂ ಫೈನಲ್ ಆಗಿಲ್ಲ. ಲೆಂತು ಅದು ಒಂದೇ ಸಾರಿ ಮುಗಿಯತ್ತದಲ್ಲ, ಮೂರು ಹಂತದಲ್ಲಿ ಮುಗಿಬೇಕು.
3 ಫೇಸ್.
3 ಪೇಸ್ ಆಗೋದು. ಈಗ ಒಂದು ಅಟ್ಲೀಸ್ಟ್ ಚೆನ್ನಮ್ಮ ದಾಟ್ಸೋರಿಗೆ ಒಂದು ಮಾಡ್ತಾ ಇದ್ವಿ, ನಂತರ ಸಂಭಾಜಿ ಧರ್ಮವೀರ್ ಸಂಭಾಜಿ ಚೌಕರಿಗೆ, ನಂತರ ಥರ್ಡ್ ಗೇಟ್ವರೆಗೆ ಮೂರು ಹಂತ ಇದೆ. ಒಂದು ಹಂತ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಸರಿ, ನಡ್ಗಡೆ ಇದು ಕಂಟೋನ್ಮೆಂಟ್ ಬೋರ್ಡ್ನವರು ರೋಡೇ ಆಗಲಿ ಮಾಡ್ಲಿಕ್ಕೆ ಕೊಡ್ಲಿ, ಬ್ರಿಡ್ಜ್ ಕಟ್ಲಿಕ್ಕೆ ಕೊಡ್ತಾರ ಸರ್?
ನೋಡೋಣ, ಅವ್ರಿಗೆ ಹೇಳಿದಿಲ್ಲ ಆಲ್ರೆಡಿ ಅವರು ಪತ್ರ ಬರ್ಲಿಕ್ಕೆ ಇವತ್ತು ಹೇಳಿದ್ವಿ. ಸುಮಾರು ಇಲಾಖೆ ಪತ್ರ ಬರ್ಲಿಕ್ಕೆ ಹೇಳಿದ್ವಿ, ಅವ್ರು NOC ಕೊಡ್ಲಿಕ್ಕೆ ಹೇಳಿದ್ವಿ. ಮತ್ತೆ ಆಮ್ಯಾಗೆ ಹೇಳ್ದಂಗೆ ತೊಂದರೆ ಬೇಡ. ಸೊ ಎಲ್ಲರಿಗೂ ಸಂಬಂಧಪಟ್ಟವ್ರಿಗೆ ನೀವು ಹೇಳಿದ್ರಲ್ಲ, ಕೋರ್ಟ್ ಬಗ್ಗೆ ಹೇಳಿದ್ರೆ ಎಲ್ಲರ ಕಡೆ NOC, KSRTC, PWD, court ಅವ್ರದ್ದು ಎಲ್ಲರದ್ದು ಅಬ್ಜೆಕ್ಷನ್ NOC ತಗೊಂಡ್ಮೇಲೆ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ.
ಆಮೇಲೆ ಸ್ಮಾರ್ಟ್ ಸಿಟಿದು ಏನೇನು ಸರ್ ಇದು ಮೊನ್ನೆ ಗ್ರೀವೆನ್ಸಸ್ ಆಗಬೇಕು ಅಂತ?
ಸ್ಮಾರ್ಟ್ ಸಿಟಿ 2-3 ಬಿಲ್ಡಿಂಗ್ ಕಟ್ಟಿದ್ದಾರೆ, ಅದು ಬಾಡಿಗೆ ಬರೋ ಪ್ರಾರಂಭ ಆಗಬೇಕು, ಇನ್ನೂ ಮಾಡಿಲ್ಲ ನಾವು. ಅದಕ್ಕೆ ಟೆಂಡರ್ ಮಾಡಲಿಕ್ಕೆ ಹೇಳಿದ್ದೀವಿ, ಅಷ್ಟು ಬೇಗ ಮಾಡಲಿಕ್ಕೆ ಅಂತ ಸಜೆಷನ್ ಸಲಹೆ ಕೊಟ್ಟಿದ್ದೀವಿ.
ಈಗ ವರ್ಕ್ ಡನ್ ಆಗಿದೆ ಸರ್, ಮೇಂಟೆನೆನ್ಸೇ ಆಗ್ತಾ ಇಲ್ಲ ಇಲ್ಲಿ. ಅದು ರೋಡ್ ಆಗಲಿ.
ಅದೆಲ್ಲ ಯಾರಿಗಾರು ಕೊಟ್ಟರೆ ಈಗ ಮತ್ತೆ ದುಡ್ಡು ಇಲ್ಲದೆ ಮತ್ತೆ ನಮ್ಮ ದುಡ್ಡು ಹಾಕಿ ಮೇಂಟೆನೆನ್ಸ್ ಮಾಡಬೇಕು. ನಮ್ಮ ದುಡ್ಡು ಬಂದರೆ ಮಾಡಲಿಕ್ಕೆ ಅನುಕೂಲ ಆಗ್ತದೆ, ಆದಷ್ಟು ಬೇಗ ಮಾಡ್ತೀವಿ.
ವೇಸ್ಟ್ ಮ್ಯಾನೇಜ್ಮೆಂಟ್ ಸರ್ ಸೆಪರೇಟ್ ಮಾಡಿ.
Next meeting.
Waste Management ಈಗ ಒಂದೇ ತುರ್ಮುರಿ ಒಂದೇ ಇದೆ ಹೇಳಿದ್ರೆ ಲೋಡ್ ಭಾಳ ಆಗಿದೆ, ಇನ್ನೂ 2 ಆಗಬೇಕು.
Waste management.
ಇನ್ನೊಂದು ಸೌತ್ ಕಡೆ ಆಗಬೇಕು, ಒಂದು ಮತ್ತೊಂದು ನಾರ್ತ್ ಕಡೆ ಆಗಬೇಕು. ಅಷ್ಟಾದರೆ ಸರಿ ಆಗ್ತದೆ, ಇಲ್ಲಾಂದರೆ ಒಂದ್ರ ಮೇಲೆ ಬಹಳಷ್ಟು ಬರ್ಡನ್ ಆಗಿದೆ. ಆ ಭಾಗದಾಗ ಬಹಳಷ್ಟು ಸಮಸ್ಯೆ ಕೂಡ ಆಗಿದೆ.
ಈ ಜಾಗ ಫೈನಲ್ ಆಗಿದೆ.
ಹೇಳಿದ್ವಿ, ಅದು ಕಮಿಷನರ್ ಅವ್ರಿಗೆ ಹೇಳಿದ್ವಿ, ಅವ್ರ ಜಾಗ ಗುರ್ತು ಮಾಡ್ಲಿಕ್ಕೆ. DC ಅವರಿಗೆ ನಮ್ಮ ಸರ್ಕಾರ ಲ್ಯಾಂಡ್ ಇದ್ರೆ ಅವ್ರಿಗೆ ಗುರ್ತಿಸ್ಲಿಕ್ಕೆ ಹೇಳಿದ್ವಿ.
ಆ ಹಳೆ ಕಚರಾ ಡಿಪೋ ಬಡಗಂದಲ್ಲಿತ್ತು, ಅಲ್ಲಿ ಏನು
ಅದೇ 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 ಹೇಳಿದ್ರಲ್ಲ, ಅದೇ ಯಡಿಯೂರಪ್ಪ ಮಾರ್ಗದಲ್ಲಿ ಇದೆ ಅಂತ ಹೇಳಿದ್ರಲ್ಲ, ಅದನ್ನ ನೋಡ್ಲಿಕ್ಕೆ ಹೇಳಿದ್ವಿ. ಮತ್ತೆ ನಮ್ಮ ಸರ್ಕಾರ ಲ್ಯಾಂಡ್ ಇದ್ರೆ ನೋಡ್ಲಿಕ್ಕೆ ಹೇಳಿದ್ವಿ. ಯಾಕಂದ್ರೆ ಈಗ ಮುಂದೆ ಚಾಲೆಂಜ್ ಇರದೆ ಕಚರ, ಅದೇ ದೊಡ್ಡ ಸವಾಲು ಈಗ ನಮಗೆ. ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ.
ಸರ್, ಈಗ ಬುಡಾದು ಅದು ಏನು ಲೇಔಟ್ಸ್ ಅದಾವಲ್ಲ, ಕಾರ್ಪೊರೇಷನ್ ಹ್ಯಾಂಡಲ್ ಆಗತೈತೆ. ಈ ಆಸ್ತಿ ಮಾಡಕ್ಕೆ ಭಾಳಷ್ಟು ಜನ ಪಾಪ ಪರದಾಡ್ತಾ ಇದ್ದಾರೆ, ಭಾಳ ತಿಂಗಳುಗಳಿಂದ ಓಡಾಡ್ತಾ ಇದ್ದಾರೆ ಅಲ್ಲಿ ಜನ. ಈ ಆಸ್ತಿ ಅದು ಇನ್ನೂ ಹ್ಯಾಂಡ್ ಓವರ್ ಆಗಿಲ್ಲ ಅಂತ ಹೇಳಿ ಅವ್ರು ಈ ಆಸ್ತಿ ಮಾಡಿಕೊಡ್ತಾ ಇಲ್ಲ ಕಾರ್ಪೊರೇಷನ್.
ಅದಕ್ಕೆ ಈಗ ಜಸ್ಟ್ ನಿಮ್ ಮುಂದೆ ಚರ್ಚೆ ಆಗಿದೆ. ಅದು ಈಗ ಅವರು ಲೆಟರ್ ಕೊಡ್ತಾ ಇದಾರೆ, ಅವ್ರಿಗೆ ಆಲ್ರೆಡಿ ಹ್ಯಾಂಡ್ ಓವರ್ ಆಗಿದೆ. ಸೊ.